ಏನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಜಾಲೆ ಜಾಲೆ, ಎಲ್ಲ ಜಾಲೆ. ನಾವು ಜಾಲೆ, ನೀವು ಜಾಲೆ, ವಿಜಯ್ ಸರ್ ಜಾಲೆ, ಎಲ್ಲರೂ ಜಾಲಿ. ಈ ವರ್ಷಾರಂಭ ತುಂಬಾ ಚೆನ್ನಾಗಾಯ್ತು ನಮ್ಗೆ. ಯಾಕೆಂದ್ರೆ ಅದು ಭೀಮಾದಿಂದ ಶುರುವಾಯ್ತು, ಸಕ್ಸಸ್ ಮುಖಾಂತರ ಶುರುವಾಯ್ತು. ಇಂಡಸ್ಟ್ರಿ ಸೊರಗಿತ್ತು. ಆ ಟೈಮಲ್ಲಿ ಎರಡು ಸಿನಿಮಾಗಳು ಮತ್ತೆ ವಾಪಸ್ ಕಮ್ ಬ್ಯಾಕ್ ಮಾಡ್ತು ಕನ್ನಡ ಇಂಡಸ್ಟ್ರಿನ. ಮೊದಲನೇದು ಭೀಮಾ, ಎರಡನೇದು ಕೃಷ್ಣ ಪ್ರಣಯ ಸಖಿ, ಅದಾದ್ಮೇಲೆ ಬಘೀರ, ಈಗ ಭೈರತಿ ರಣಗಲ್. ಈ ನಾಲ್ಕು ಸಿನಿಮಾಗಳು ಮತ್ತೆ ಮಳೆ ಬಂದಂಗೆ ಬಂದು ಚೈತನ್ಯ ತಂದಿದೆ, ಭೂಮಿ ಫಲವತ್ತಾಗಿದೆ. ಈ ಕನ್ನಡ ಸಿನಿಮಾಗಳು ಇದೇ ರೀತಿ ಯಾವ್ದೇ ಸಿನಿಮಾಗಳು ಗೆಲ್ಲಿ, ನಾನು ಎಲ್ಲರ ಸಿನಿಮಾ ಹೆಸರು ಹೇಳ್ತಾ ಇದ್ದೀನಿ, ಎಲ್ಲಾರ ಸಿನಿಮಾಗಳ ಹೆಸರು ಹೇಳ್ತಾ ಇದ್ದೀನಿ, ಹಂಗೆ ಎಲ್ಲಾರ ಸಿನಿಮಾಗಳು ಗೆಲ್ಲಬೇಕು. ಅಂಡ್ ಇವತ್ತು zeebra ಮುಖಾಂತರ ನಾವು ವೇದಿಕೆ ಮೇಲೆ ನಿಂತಿದ್ದೀವಿ. ಸತ್ಯದೇವ್ ಅವರ ಇನ್ನೋಸೆನ್ಸ್, ಅವರ ಸ್ಮೈಲು ತುಂಬಾ ಚೆನ್ನಾಗಿದೆ. ಅಂಡ್ ಅವರ ಆಕ್ಟಿಂಗ್ ಬಹುಶಃ ಕನ್ನಡದಲ್ಲಿ ಮನೆ ಮಾತಾಗ್ಲಿ ಅಂತ ಹಾರೈಸ್ತೀನಿ. ಒಳ್ಳೇದಾಗ್ಲಿ ಸರ್, ಅಂಡ್ ಪ್ರೊಡ್ಯೂಸರ್ ಒಳ್ಳೇದಾಗ್ಲಿ. Because ನಾವೆಲ್ಲರೂ ಆ ತರ ಕನಸು ಕಾಣ್ತಾ ಇರೋದೆ. ಯಾಕೆಂದ್ರೆ ನಮ್ ಸಿನಿಮಾನು ಬೇರೆ ಭಾಷೆಯಲ್ಲಿ ಬಿಡುಗಡೆ ಆಗ್ಲಿ, ನಮ್ ಸಿನಿಮಾನು ಎಲ್ಲೋ ಆಂಧ್ರದಲ್ಲಿ, ನಮ್ ಸಿನಿಮಾನು ಎಲ್ಲೋ ತಮಿಳುನಾಡಲ್ಲಿ, ನಮ್ ಸಿನಿಮಾನು ಎಲ್ಲೋ ಬಾಂಬೆನಲ್ಲಿ ಗೆಲ್ಲಿ ಅಂತ ಕನ್ಸ್ ಕಾಣ್ತಾ ಇರೋರೆ. ಎಲ್ಲಾ ಆಕ್ಟರ್ಗಳಿಗೂ ಆ ಕನ್ಸು ಇದ್ದೇ ಇರುತ್ತೆ, ನಮ್ ಸಿನಿಮಾದ ಎಲ್ಲ ಕಡೆ ಬಿಡುಗಡೆ ಆಗ್ಬೇಕು ಅಂತ. ಹಂಗೆ ಧನು ಜರ್ನಿ ಇದೆಯಲ್ಲ, ಫೆಂಟಾಸ್ಟಿಕ್ ಜರ್ನಿ ಅವ್ನ ಜರ್ನಿ. ನಾನು ಒಂದನ್ನ ಕಾನ್ಸಂಟ್ರೇಟ್ ಮಾಡ್ತೀನಿ, ಒಂದ್ ಸಿನಿಮಾ ಕಾನ್ಸಂಟ್ರೇಟ್ ಮಾಡ್ಬೇಕಾದ್ರೆ ಇನ್ನೊಂದನ್ನ ಕಾನ್ಸಂಟ್ರೇಟ್ ಮಾಡಲ್ಲ. ಬಟ್ ಧನು ಹಂಗಲ್ಲ, ಅವ್ನು ಒಂದ್ ಸಿನಿಮಾ ಮಾಡ್ತಾರೆ, ಹತ್ತಾರು ಕಡೆ ಕೈ ಹಾಕಿರ್ತಾನೆ. ಎಲ್ಲೋ ತೆಲುಗುನಲ್ಲಿ ಮಾಡ್ತಾ ಇರ್ತಾನೆ, ತಮಿಳಲ್ಲಿ ಮಾಡ್ತಾ ಇರ್ತಾನೆ, ಇನ್ನೊಂದ್ ಕಡೆ ಮಾಡ್ತಾ ಇರ್ತಾನೆ. ಅಂದ್ರೆ ಅಷ್ಟು ಎನರ್ಜಿ ಇದೆ ಅವನಿಗೆ. ನನ್ ಕಂಪ್ಯಾರಿಸನ್ ಯಾವಾಗಲೂ ಹೆಂಗ ಅನಿಸ್ತದೆ, ನಾವು ನೋಡೋ ಸ್ಪೀಡ್, ಅವ್ನ ಸ್ಟೈಲ್, ಅವ್ನು ಹೋಗೋ ವೇಗ ನೋಡಿದ್ರೆ ಆಕ್ಚುಲಿ ಯಾವಾಗಲೂ ಅನಿಸ್ತಂದ್ರೆ ಶಂಕರ್ ನಾಗ್ ಅವ್ರು ನೋಡಿದಂಗೆ ಅನಿಸ್ತಾ ಇರುತ್ತೆ ನನಗೆ. ಇಲ್ಲ, ಖಂಡಿತವಾಗ್ಲೂ. ಯಾಕೆ ಒಬ್ಬ ಮನುಷ್ಯ ಎಲ್ಲವನ್ನು ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ, ಎಲ್ಲ ಕಡೆ ಕಾಲಿಡೋದು ತುಂಬಾ ಕಷ್ಟ. ಹಾಗೆ ಅವ್ನ ಸ್ಪೀಡ್ ಅಲ್ಲಿ ಇದ್ದಾನೆ, ಅವ್ನ ಸ್ಪೀಡು ಅದೇ ರೀತಿ ಎತ್ತರಕ್ಕೆ ಹೋಗ್ಲಿ, ಅವ್ನ ಸಿನಿಮಾನು zeebra ಅದೇ ಲೆವೆಲ್ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. ಅಂಡ್ ಧನು, ನೀನು ಒಳ್ಳೆ ಗೆಳೆಯ ಅಷ್ಟೇ ಅಲ್ಲ, ನನಗ್ ಮಾತ್ರ ಅಲ್ಲ, ನೀನು ಎಲ್ಲ ಕಡೆ ಎಲ್ರಿಗೂ ಒಳ್ಳೆ ಗೆಳೆಯನೇ. ನಿನ್ಗೆ ಒಳ್ಳೇದಾಗುತ್ತೆ, ಈಗ ಒಳ್ಳೇದಾಗಿದೆ, ನಾನು ಹಾರೈಸ್ತೀನಿ ಸದಾ ಕಾಲ. ನೀನ್ ನನ್ನ ಒಳ್ಳೆ ಫ್ರೆಂಡ್ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಆಗುತ್ತೆ ಆಲ್ವೇಸ್, ಯಾವಾಗ್ಲೂ. Thank you. And of course Amrutha, ನಮ್ಮಂಗೆ ಬಡ ಕುಟುಂಬದಿಂದ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದು ಸಣ್ಣ ಸಣ್ಣ ಕನಸುಗಳನ್ನ ಕಟ್ಕೊಂಡು ನಾನು ದೊಡ್ಡ ಹೀರೋಯಿನ್ ಆಗಿ ಬೆಳಿಬೇಕು ಅಂತ ಆಸೆ ಪಟ್ಕೊಂಡಿರೋ ಹುಡುಗಿ ನೀವು. ನಿಮ್ಗೂ ಒಳ್ಳೇದಾಗಬೇಕು, ನಿಮಗೂ ಹಾರೈಸ್ತೀನಿ. ಹಾಗೆ ನಮ್ಮ ಎಲ್ಲ ಗೆಳೆಯರು ಇವತ್ತಿದ್ದೀವಿ ಜೊತೆಗೆ, ನವೀನ್ ಆಗ್ಬೋದು, ಸಪ್ತಮಿ ಆಗ್ಬೋದು, ಅಫ್ಕೋರ್ಸ್ ಎಲ್ಲರೂ ನೋಡಿದ್ರೆ ಅವರೆಲ್ಲರೂ ಎನರ್ಜಿ ನಮ್ಗೆ. ನಮ್ಮ ನಾಗು, ಪೂರ್ಣ, ಶಶಾಂಕ್, ಎಲ್ಲರೂ ಎಲ್ಲರೂ ಒಂಥರ ನಮ್ಮ ಇಡೀ ಜೀವನಕ್ಕೆ ಒಂಥರ ಎನರ್ಜಿ ಕೊಡುವಂತ ಸ್ನೇಹಿತರು, ಸದಾಕಾಲ ಜೊತೆಗಿದ್ದಾರೆ. ಅವರೆಲ್ಲರಿಗೂ thanks ಹೇಳ್ಬೇಕು. ಅಫ್ಕೋರ್ಸ್ ವಿಜಯ್ ಸರ್ ನಮ್ಗೆ ಯಾವಾಗಲೂ ಇನ್ಸ್ಪಿರೇಷನ್. ಯಾಕಂದ್ರೆ ಒಂದೇ ಒಂದು ಶಾಟ್ ನನಗೆ ಇನ್ನೂ ನೆನಪಿದೆ. ನಾನು ಅವ್ರಿಗೆ ಒಂದಿಷ್ಟು ಲೆಟರ್ ಬರೆದಿದ್ದೆ. ಅವಾಗ ನಾನು ಇನ್ನೂ ಸಿನಿಮಾದಲ್ಲಿ ಬಹುಶಃ ಮಾಡ್ತೇನೆ, ಸಣ್ಣ ಪುಟ್ಟ ಪಾತ್ರ ಮಾಡ್ತಿದ್ದೆ ಅಂತ ಅನ್ಸುತ್ತೆ. ನಾನು ವಿನಾಯಕ ಥಿಯೇಟರ್ ಶಿವಾಜಿನಗರದಲ್ಲಿ ವಿಜಯ್ ಸರ್ ದುನಿಯಾ ಸಿನಿಮಾ ನೋಡಿದ್ ನಾನು. ಯಾರೋ ಕಪ್ಪಿರೋ ಮನುಷ್ಯನ ಹೀರೋ ಆಗ್ಬೋದು, ಯಾರೋ ಸಾಧಾರಣವಾದ ಒಬ್ಬ ಮನುಷ್ಯನು ಹೀರೋ ಆಗ್ಬೋದು, ನಾವೆಲ್ಲ ಬರ್ಬೋದು ಕಂಡ್ರೆ ನಾವೆಲ್ಲ ಹೀರೋ ಆಗ್ಬೇಕು ಅಂತ ಕನಸು ತೋರಿಸಿದ್ದೆ, ದಾರಿ ತೋರಿಸಿದ್ದೆ ನೀವು. ಆ ಹಾದಿ ಯಾವತ್ತೂ ಮರೆಯಕ್ಕಾಗಲ್ಲ. ಅಲ್ಲೊಂದು ಶಾಟ್ ಇದೆ, ನನಗಿನ್ನ ಚೆನ್ನಾಗಿ ನೆನಪಿದೆ, ಕಣ್ಣು ಕಟ್ಟಂಗಿದೆ. ಎಷ್ಟು ಧೈರ್ಯ, ಎಷ್ಟು ಗುಂಡಿಗೆ ಇದ್ರೆ ಒಬ್ಬ ಮನುಷ್ಯ ಆ ಶಾಟ್ ಅಲ್ಲಿ ಆಕ್ಟ್ ಮಾಡಕ್ ಸಾಧ್ಯ ಆಗುತ್ತೆ ಅಂತಂದ್ರೆ, ಅದು ನಿಮ್ಗೆ ಡಬ್ಬಲ್ ಗುಂಡು ಯಾವಾಗಲೂ ಇದೆ, ಅದ್ ನಾವು ನೋಡಿದೀವಿ ಕಣ್ಣಾರೆ. ಒಂದ್ ಶಾಟ್ ಇದೆ, ಬಂಡೆ ಸಿಡಿಯುತ್ತೆ ಹಿಂದ್ಗಡೆ, ಇವ್ರು ಬ್ಯಾಗ್ ಹಾಕೊಂಡು ಬರ್ತಾ ಇರ್ತಾರೆ ಮುಂದ್ಗಡೆ, ಬ್ಯಾಗ್ ಅಲ್ಲ ಸಾರಿ, ನಡ್ಕೊಂಡ್ ಬರ್ತಾ ಇರ್ತಾರೆ ಹಿಂಗೆ. ಆ ಬಂಡೆ ಸರಿದಿರೋದು ರಿಯಲ್ ಸಿ ಜಿ ಎಲ್ಲ ಅವತ್ತಿಗೆ, ಇವತ್ತು ಸಿ ಜಿ ಮಾಡ್ಕೊಂಡ್ಬಿಡ್ತೀವಿ ಎಲ್ಲ ಶಾಟ್ನು. ಆ ಬಂಡೆ ಸಿಡಿದು ಚೂರುಗಳೆಲ್ಲ ಕ್ಯಾಮ್ರಾಗ್ ಬರ್ತಾ ಇದೆ. ಹಂಗ್ ಬರ್ತಾ ಇದ್ರು ಕಣ್ಣು ಒಂದ್ಸಲ ಬ್ಲಿಂಕ್ ಆಗ್ತಾನೆ, ಮನುಷ್ಯ ಧೈರ್ಯವಾಗಿ ಹಿಂಗೆ ನಡ್ಕೊಂಡ್ ಬರೋದೈತೆ ಗೊತ್ತಾ? ಆ ಹಸಿವು ಬಹುಶಃ ನಾನು ಯಾರ ಕಣ್ಣಲ್ಲೂ ನೋಡಿಲ್ಲ. ಬಹುಶಃ ಬಡವ್ರಿಗೆ ಮಾತ್ರ ಕಾಣಿಸೋ ಹಸಿವು ಅದು. ಅಂದ್ರೆ ಏನೇ ಆದ್ರೂ ಗೆಲ್ತೀವಿ ನಾವು, ಏನೇ ಆದ್ರೂ ನಿಲ್ತೀವಿ ನಾವು ಅನ್ನೋ ಹಸಿವು ಇದೆಯಲ್ಲ, ಆ ಹಸುವೆ ಧನಂಜಯ ಆಗ್ಬೋದು, ನಾನ್ ಆಗ್ಬೋದು, ಅಮೃತ ಆಗ್ಬೋದು, ಅಥವಾ ನವೀನ್ ಆಗ್ಬೋದು, ಸಪ್ತಮಿ, ನಾಗು, ಪೂರ್ಣ, ಈ ಹಸುವೆ ನಾವೆಲ್ಲರೂ ಅದರ ಚೂರುಗಳು. ಕೆಂಪು ಸೂರ್ಯನ ಕುಡಿಗಳು ನಾವು, ಕೆಂಪು ಸೂರ್ಯನ ಕಿಡಿಗಳು ನಾವು. ನಾವು ನಿಂತರೆ ಸಿಡ್ಡೆ ಸಿಡಿತೀವಿ, ನಾವ್ ಯಾವತ್ತೂ ಮಲಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದೊಂದು ಒಳ್ಳೆ ವೇದಿಕೆ ಸದ್ವಿನಿಯೋಗ ಆಗ್ಬೋದು ನಮ್ಮೆಲ್ರಿಗೂ ಇವತ್ತು ಸೇರ್ಕೊಳ್ಳೋದಕ್ಕೆ ಒಂದು ಒಳ್ಳೆ ವೇದಿಕೆ zeebra ಮುಖಾಂತರ. zeebra ಗೆಲ್ಲಿ, ನೂರು ಕೋಟಿ ಮಾಡ್ಲಿ, ಪ್ಯಾನ್ ಇಂಡಿಯಾ ಆಗ್ಲಿ. ಅವತ್ತು ನಲವತ್ತು ಲಕ್ಷದಲ್ಲಿ ಸಿನಿಮಾ ಮಾಡಿ ಹೈದರಾಬಾದ್, ಬೆಂಗಳೂರು, ಚೆನ್ನೈ, ಕೇರಳದ ಮೂಲೆ, ವಿಶ್ವದ ಮೂಲೆ ಮೂಲೆಗಳಲ್ಲಿ ಲೂಸಿಯಾ ರಿಲೀಸ್ ಮಾಡಿದ್ವಿ. ಸಿನಿಮಾ ಬೇರೆ ಭಾಷೆಗೆ ಹೋಗೋದಕ್ಕೆ ಅಥವಾ ಬೇರೆ ರಾಜ್ಯದಲ್ಲಿ ರಿಲೀಸ್ ಆಗೋದಕ್ಕೆ ಎಷ್ಟು ಕೋಟಿ ಹಾಕಿದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಂತ ಕಂಟೆಂಟ್ ಮಾಡಿದೀವಿ ಅನ್ನೋದು ಮುಖ್ಯ ಆಗುತ್ತೆ. ಆ ಕಂಟೆಂಟ್ ಇದಾಗ್ಲಿ ಅಂತ ನಾನು ಹಾರೈಸ್ತೀನಿ. zeebra ಗೆಲ್ಲಿ. Thank you, thank you so much. ಇಡೀ ತಂಡಕ್ಕೆ thank you.